ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸೀತಾರಾಮ ಧಾರಾವಾಹಿಯಲ್ಲಿ ಮಹಾ ತಿರುವೊಂದು ಬಂದಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಧಾರಾವಾಹಿ ಪ್ರಾರಂಭ ಆದಾಗಿನಿಂದ ಸೀತಾ ಗಂಡ ಯಾರು, ಸಿಹಿಯ ನಿಜವಾದ ತಂದೆ ಯಾರು ಅನ್ನೋದನ್ನು ಈ ಧಾರಾವಾಹಿಯಲ್ಲಿ ಒಂದು ಪ್ರಶ್ನೆಯಾಗಿ ಕಾಡಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಪ್ರತಿಯೊಬ್ಬ ವೀಕ್ಷಕರಲ್ಲೂ ಸೀತಾ ನಿಜವಾದ ಗಂಡ ಯಾರು, ಸಿಹಿಯ ತಂದೆ ಯಾರು, ಸೀತಾಗೆ ಮದುವೆಯಾಗಿ ಗಂಡ ಬಿಟ್ಟೋಗಿರ್ಬೋದಾ ಅಥವಾ ಸತ್ತೋಗಿರ್ಬೋದಾ, ಅಥವಾ ಸಿಹಿಯನ್ನು ಸೀತಾ ದತ್ತಕ್ಕೆ ತಗೊಂಡಿರ್ಬೋದಾ, ಈ ಎಲ್ಲ ಪ್ರಶ್ನೆಗಳು ಧಾರಾವಾಹಿ ನೋಡುವಂಥ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಮೂಡಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಆ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರವನ್ನು ಈ ಧಾರಾವಾಹಿಯಲ್ಲಿ ಶುಕ್ರವಾರ ಅಥವಾ ಸೋಮವಾರದ ಎಪಿಸೋಡ್ಗಳಲ್ಲಿ ರಿವೀಲ್ ಆಗಲಿದೆ. ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭಾರ್ಗವಿ ಸೀತಾ ಇನ್ನೊಂದು ಮಗುವನ್ನು ಮಾಡ್ಕೊಳ್ಳೋದಿಲ್ಲ ಅಂತ ತಿಳ್ಕೊಂಡು ಸೀತಾಳನ್ನು ರಾಮನಿಗೆ ಕೊಟ್ಟು ಮದುವೆ ಮಾಡಿ ಈ ದೇಸಾಯಿ ಮನೆತನಕ್ಕೆ ಸೊಸೆಯಾಗಿ ಕರೆತಂದಿರ್ತಾಳೆ. ಆದರೆ ಈಗ ಸೀತಾ ಸಿಹಿ ತಮ್ಮ ಬೇಕು ಅಂತಿದ್ದಾಳೆ. ಹಾಗಾಗಿ ನಾನು ಈ ಮನೆಗೆ ಮರಿ ಮೊಮ್ಮಗುನ ಕೊಡೋದ್ರಲ್ಲಿ ತಪ್ಪಿಲ್ಲ, ತಾತಾನೂ ಸಹ ಮರಿ ಮೊಮ್ಮಗು ಬೇಕು ಅಂತ ಚಡ್ಪಡಿಸ್ತಿದ್ದಾರೆ. ಅವರ ಆಸೆಗೆ ನಾನು ಯಾಕೆ ಕಲ್ಲು ಹಾಕಬೇಕು? ಹಾಗಾಗಿ ಸಿಹಿ ಆಸೆಗೆ ಬೇಗ ಆಸೆ ನೆರವೇರಲಿ ಅಂತ ಆಶೀರ್ವಾದ ಮಾಡಿ ಅಂತೇಳಿ ಭಾರ್ಗವಿಗೆ ವ್ಯಂಗ್ಯವಾಗಿ ಉತ್ತರವನ್ನು ಕೊಟ್ಟಿರ್ತಾಳೆ ಸ್ನೇಹಿತರೆ. ಹಾಗಾಗಿ ಈಗಾಗಲೇ ಭಾರ್ಗವಿ ಮತ್ತು ಚಾಂದಿನಿ ಹಾಗೆ ರುದ್ರಪ್ರತಾಪ್ ಮೂರೂ ಜನರು ಸೇರಿ ಸೀತಾ ಹಿನ್ನೆಲೆಯನ್ನು ಕೆದ್ಕೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಹಾಗೆ ಡಾಕ್ಟರ್ ಅನಂತಲಕ್ಷ್ಮಿಗೂ ಮತ್ತು ಸೀತಾಗೂ ಏನೋ ಸಂಬಂಧ ಇದೆ ಅಂತ ತಿಳ್ಕೊಂಡಂಥ ಭಾರ್ಗವಿ ಈಗ ಸೂರಿ ತಾತನ 75ನೇ ವರ್ಷದ ಬರ್ತ್ಡೇಗೆ ಸ್ಪೆಷಲ್ ಗೆಸ್ಟಾಗಿ ಡಾಕ್ಟರ್ ಅನಂತಲಕ್ಷ್ಮಿಯನ್ನು ಇನ್ವೈಟ್ ಮಾಡಿರ್ತಾರೆ. ಹಾಗೆ ಅನಂತಲಕ್ಷ್ಮಿಯೂ ಸಹ ಇವರ ಮಾತಿಗೆ ಗೌರವವನ್ನು ಕೊಟ್ಟು ದೇಸಾಯಿ ಮನೆಗೆ ಬಂದು ಸೂರಿ ತಾತನಿಗೆ ಬೊಕ್ಕೆ ಕೊಟ್ಟು ವಿಶ್ ಮಾಡಿ ಮಾತಾಡಿಸ್ತಾರೆ ಎಲ್ಲರನ್ನು. ಆಗ ಹಾಗೆ ಮಾತಿನ ಮಧ್ಯದಲ್ಲಿ, ನೀವು ಯಾವಾಗಲೂ ಕೇಳ್ತಿರ್ತೀರಲ್ಲ ಅನಂತಲಕ್ಷ್ಮಿ ಈ ಮನೆಯ ಸೊಸೆ ಯಾರು ಯಾರು ಅಂತ, ಇವಳೇ ನೋಡಿ ನಮ್ಮ ಮನೆಯ ಮುದ್ದಿನ ಸೊಸೆ ಸೀತಾ ಅಂತ ಡಾಕ್ಟರ್ ಅನಂತಲಕ್ಷ್ಮಿಗೆ ಸೀತಾಳನ್ನು ಭಾರ್ಗವಿ ಪರಿಚಯಿಸುತ್ತಾಳೆ. ಆದರೆ ಡಾಕ್ಟರ್ ಅನಂತಲಕ್ಷ್ಮಿ ಸೀತಾಳನ್ನು ನೋಡಿ ಶಾಕ್ ಆದರೆ ಸೀತಾ ಅನಂತಲಕ್ಷ್ಮಿಯನ್ನು ನೋಡಿ ಬೆಚ್ಚಿ ಬಿದ್ದಿದ್ದಾಳೆ. ಎಲ್ಲಿ ಮುಚ್ಚಿಟ್ಟಿರುವ ಎಲ್ಲ ಸತ್ಯವೂ ಹೊರಗೆ ಬರುವ ಸಮಯ ಬಂದಾಯಿತು ಅಂತ ಸೀತಾ ಒಳ ಒಳಗೆ ನಡುಗುತ್ತಿದ್ದಾಳೆ. ಇದನ್ನು ಗಮನಿಸಿದಂಥ ಭಾರ್ಗವಿ ಹಾಗೆಯೇ ಮನಸ್ಸಿನಲ್ಲಿ ತನಗೇನು ಗೊತ್ತಿಲ್ಲದೆ ಇರೋ ರೀತಿ ಸುಮ್ಮನೆ ನಿಂತಿದ್ದಾಳೆ. ಹಾಗೆ ಡಾಕ್ಟರ್ ಅನಂತಲಕ್ಷ್ಮಿ ಮತ್ತು ಸೀತಾಳನ್ನು ಪರಿಚಯ ಮಾಡಿಕೊಡುವ ನೆಪದಲ್ಲಿ ಅವ್ರು ಏನು ಮಾತಾಡ್ತಾರೆ ಅನ್ನೋದನ್ನು ಗಮನಿಸ್ತಾ ಇರ್ತಾಳೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಸೀತಾ ಡಾಕ್ಟರ್ ಅನಂತಲಕ್ಷ್ಮಿಯನ್ನು ಸ್ವಲ್ಪ ರೂಮಿಗೆ ಹೋಗಿ ಮಾತಾಡೋಣ ಬನ್ನಿ ಡಾಕ್ಟ್ರೇ ಅಂಥೇಳಿ ಕರ್ಕೊಂಡೋಗಿ ಡಾಕ್ಟರ್ ಅನಂತಲಕ್ಷ್ಮಿಗೆ ಕೈ ಮುಗಿದು, ನನಗೆ ನಿಮಗೆ ಗೊತ್ತಿರುವಂಥ ಸತ್ಯ ಇಲ್ಯಾರಿಗೂ ಗೊತ್ತಾಗಬಾರ್ದು ಡಾಕ್ಟ್ರೇ ಅಂತ ಹೇಳ್ತಾಳೆ. ಹಾಗಾದರೆ ಸಿಹಿ ಯಾರು ಅಂತ ಕೇಳಿದರೆ, ಸಿಹಿಗೆ ನಾನು ಸ್ವಂತ ಅಮ್ಮ ಅಲ್ಲ, ರಾಮ್ ಕೂಡ ಸ್ವಂತ ತಂದೆ ಅಲ್ಲ, ಆದರೆ ಸಿಹಿಗೆ ನಾವು ಸ್ವಂತ ಅಪ್ಪ ಅಮ್ಮ ಅಲ್ಲ ಅನ್ನೋದು ಗೊತ್ತಿಲ್ಲ ಡಾಕ್ಟ್ರೇ. ಒಂದು ವೇಳೆ ಅವಳಿಗೇನಾದರೂ ನಾವು ಅವಳ ಸ್ವಂತ ಅಪ್ಪ ಅಮ್ಮ ಅಲ್ಲ ಅನ್ನೋ ಸತ್ಯ ಅವಳಿಗೆ ಗೊತ್ತಾದರೆ ನಮ್ಮ ಅಪ್ಪ ಅಮ್ಮ ಯಾರು, ಎಲ್ಲಿದ್ದಾರೆ ಅಂತ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಡಾಕ್ಟ್ರೇ. ದಯವಿಟ್ಟು ಈ ಸತ್ಯವನ್ನು ಯಾರಿಗೂ ಹೇಳಬೇಡಿ, ನಮ್ಮಲ್ಲೇ ಇರಲಿ ಅಂತ ಕೈ ಮುಗಿತಾಳೆ. ನೀವು ಕೈ ಮುಗಿಬಾರ್ದು ಸೀತಾ, ನೀವು ಒಬ್ಬರಿಗೆ ಲೈಫನ್ನು ಕೊಟ್ಟಿದ್ದೀರಾ, ನೀವ್ಯಾಕೆ ಕೈ ಮುಗಿತಿದ್ದೀರಾ ಅಂತೇಳಿ ಡಾಕ್ಟರ್ ಹೇಳ್ತಾಳೆ. ಆದರೆ ಇದರ ಒಂದು ಕಥೆಯ ಹಿಂದೆ ಏನಾಗಿರ್ತದೆ ಅಂತಂದರೆ, ಸೀತಾ ತಂದೆಗೆ ಅನಾರೋಗ್ಯ ಇರುವ ಕಾರಣ ಅವಳು ಬೇರೆಯವರ ಮಗುವನ್ನು ತನ್ನ ಗರ್ಭದಲ್ಲಿ ಬೆಳೆಸಿಕೊಳ್ಳುವ ಒಂದು ತಾಯಿಯಾಗಿ ಆ ಕೆಲಸಕ್ಕೆ ಸೇರಿರ್ತಾಳೆ. ಅದಕ್ಕೆ ಡಾಕ್ಟರ್ ಅನಂತಲಕ್ಷ್ಮಿ ಸಹ ಸಹಾಯವನ್ನು ಮಾಡಿರ್ತಾಳೆ. ಆ ಮಗು ಬೇರೆ ಯಾರ್ದು ಅಲ್ಲ, ಡಾಕ್ಟರ್ ಮೇಘಶ್ಯಾಮ್ ಮತ್ತು ಶಾಲಿನಿಯ ಮಗುವನ್ನು ಸೀತಾ ಗರ್ಭದಲ್ಲಿ ಬೆಳೆಸ್ತಾ ಇರ್ತಾರೆ ಸ್ನೇಹಿತರೆ. ಕಾರಣ ಇಷ್ಟೇ, ಶಾಲಿನಿಗೆ ಮಕ್ಕಳನ್ನ ಮಾಡಿಕೊಂಡ್ರೆ ಗ್ಲಾಮರ್ ಹಾಳಾಗುತ್ತೆ, ಮಕ್ಕಳು ಇರಬಾರ್ದು, ಅವ್ರು ನಮ್ಮ ಪ್ರವೇಶಿಗೆ ಅಡ್ಡ ಆಗ್ತಾರೆ ಅನ್ನೋದು ಅವಳ ಒಂದು ಅಭಿಪ್ರಾಯ ಆಗಿರುತ್ತೆ. ಹಾಗಾಗಿ ಸೀತಾ ಗರ್ಭದಲ್ಲಿ ಈ ಮಗುನ ಬೆಳೆಸಿ ಆ ಮಗುನ ಅವ್ರ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ವಿಚಾರ ಇರುತ್ತೆ. ಆದರೆ ಯಾವುದೋ ಒಂದು ಕಾರಣಕ್ಕೆ ಸಿಹಿಯನ್ನು ಅವರು ಮನೆಗೆ ಕರ್ಕೊಂಡೋಗೋದಿಲ್ಲ, ಬೇಡ ಅಂತಂದು ಮತ್ತೆ ಅನಾಥಾಶ್ರಮಕ್ಕೆ ಕೊಡುವ ಒಂದು ನಿರ್ಧಾರವನ್ನು ಮಾಡ್ತಾರೆ. ಆಗ ಸೀತಾ ಆ ಮಗುವನ್ನು ಅನಾಥಾಶ್ರಮಕ್ಕೆ ಕೊಡೋಕ್ಕೆ ಮನಸ್ಸಾಗದೆ ತಾನೇ ಆ ಮಗುವನ್ನು ಬೆಳೆಸ್ತಾಳೆ. ಹಾಗಾಗಿ ಈಗ ಸೀತಾಳ ಇದು ಸ್ವಂತ ಮಗು ಅಲ್ಲ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ. ಈಗ ಇನ್ನೊಂದು ಕಡೆ ಚಾಂದಿನಿ ಮೇಘಶ್ಯಾಮ್ ಮತ್ತು ಶಾಲಿನಿ ಹೊರಗೋದಂಥ ಒಂದು ಸಮಯವನ್ನು ನೋಡಿಕೊಂಡು ಅವನ ಫೋರ್ಜರಿ ಸೈನನ್ನು ಮಾಡಿಕೊಂಡು ಡಾಕ್ಟರ್ ಅನಂತಲಕ್ಷ್ಮಿಗೆ ಚಾಂದಿನಿ ಯಾವ ವಿಷಯದ ಬಗ್ಗೆ ಕೇಳ್ತಿದ್ದಾರೆ, ಅವ್ರಿಗೆ ಎಲ್ಲ ವಿಷಯವನ್ನು ನೀವು ಹೇಳಿ ಅಂತ ರೆಕಮೆಂಡ್ ಲೆಟರ್ನ ಬರ್ಕೊಂಡು ಹೋಗಿರ್ತಾಳೆ. ಈಗಾಗಲೇ ಆ ಲೆಟರ್ ಡಾಕ್ಟರ್ ಅನಂತಲಕ್ಷ್ಮಿಯ ಕೈ ಸೇರಿದೆ. ಆ ಲೆಟರ್ನ ನೋಡಿದಂಥ ಅನಂತಲಕ್ಷ್ಮಿ ಡಾಕ್ಟರ್ ಮೇಘಶ್ಯಾಮ್ಗೆ ಫೋನ್ ಮಾಡಿ, ನೀವು ಯಾವ ಸತ್ಯ ತಿಳ್ಕೊಳ್ಬೇಕು ಅಂತಂದು ನನಗೆ ಕೇಳ್ತಿದ್ದೀರಾ ಅಂತ ತುಂಬ ಚೆನ್ನಾಗಿ ಗೊತ್ತು. ಆ ಮಗು ಬಗ್ಗೆ ನೀವೇನು ವಿಚಾರ ಮಾಡಬೇಕಾಗಿಲ್ಲ, ಆ ಮಗು ಆರೋಗ್ಯವಾಗಿ ಚೆನ್ನಾಗಿ ಒಂದು ಕಡೆ ಬೆಳೀತಾ ಇದೆ, ನಿಮಗೆ ಆ ಮಗುವಿನ ವಿಚಾರ ಬೇಡ, ಇದನ್ನು ಇಲ್ಲಿಗೆ ಬಿಟ್ಟುಬಿಡಿ ಅಂತ ಹೇಳಿರ್ತಾರೆ. ಡಾಕ್ಟರ್ ಅನಂತಲಕ್ಷ್ಮಿ ಹೇಳಿದ ಮಾತನ್ನು ಕೇಳಿದಂಥ ಮೇಘಶ್ಯಾಮ್ಗೆ, ನನ್ನ ಮಗಳು ಬದುಕಿದ್ದಾಳೆ, ಎಲ್ಲೋ ಒಂದು ಕಡೆ ಜೀವಂತವಾಗಿದ್ದಾಳೆ, ಅವಳು ನನಗೆ ಸಿಕ್ಕೇ ಸಿಗ್ತಾಳೆ ಅಂತ ತುಂಬ ಖುಷಿಯಿಂದ ಕುಣಿದಾಡ್ತಾರೆ. ಹಾಗೆ ಅವರಿಗೆ ನನ್ನ ಮಗಳನ್ನ ನಾನು ಯಾವಾಗ ನೋಡ್ತೀನೋ, ಯಾವಾಗ ಮಾತಾಡಿಸ್ತೀನೋ, ಎಲ್ಲಿದ್ದಾಳೋ ಅನ್ನುವ ಒಂದು ಕುತೂಹಲ, ಆಸೆ ಅನ್ನೋದು ಜಾಸ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಇನ್ನೇನು ಡಾಕ್ಟರ್ ಅನಂತಲಕ್ಷ್ಮಿಗೂ ಸೀತಾಗೂ ಇರುವಂಥ ಒಂದು ರಿಲೇಷನ್ಶಿಪ್ ಏನು ಅನ್ನೋದನ್ನು ಅದರ ಸತ್ಯವನ್ನು ಈಗಾಗಲೇ ಭಾರ್ಗವಿ ತಿಳ್ಕೊಂಡಿರ್ತಾಳೆ. ಇನ್ನು ಈ ಸತ್ಯವನ್ನು ತಿಳ್ಕೊಂಡಂಥ ಭಾರ್ಗವಿಗೆ ಸಿಹಿ ತಂದೆ ಯಾರು ಅನ್ನೋದು ತಿಳ್ಕೊಳ್ಳೋದು ತುಂಬ ದೊಡ್ಡ ಕಷ್ಟ ಏನೂ ಅಲ್ಲ ಅಂತಲೇ ಹೇಳ್ಬೋದು. ಇನ್ನೇನು ಸಿಹಿ ತಂದೆ ತಾಯಿ ಯಾರು ಅನ್ನೋದನ್ನು ಮುಂದಿನ ವಾರದಲ್ಲಿ ರಿವೀಲ್ ಆಗ್ಬೋದು ಸ್ನೇಹಿತರೆ. ಮುಂದೆ ಈ ಧಾರಾವಾಹಿ ಯಾವೆಲ್ಲ ತಿರುವುಗಳೊಂದಿಗೆ ಸಾಗುತ್ತೆ, ಸಿಹಿಯನ್ನು ಸೀತಾ ಡಾಕ್ಟರ್ ಮೇಘಶ್ಯಾಮ್ ಶಾಲಿನಿಗೆ ಬಿಟ್ಕೊಟ್ಬಿಡ್ತಾರ ಅಥವಾ ಸಿಹಿ ಸೀತಾಳನ್ನು ಬಿಟ್ಟು ಅವರ ಸ್ವಂತ ಅಪ್ಪನ ಅಮ್ಮನ ಹತ್ರ ಹೋಗ್ತಾಳ, ಇದಕ್ಕೆಲ್ಲ ರಾಮ್ ಒಪ್ಕೋತಾರ? ಸೀತಾನ ಸಿಹಿ ಮತ್ತು ಸೀತಾ ಇಬ್ಬರನ್ನೂ ರಾಮ್ ಒಪ್ಕೊಂಡು ಮದುವೆ ಆಗಿರ್ತಾರೆ. ಈಗ ಸಿಹಿ ಇಲ್ಲ ಅಂದರೆ ಸೀತಾ ಒಬ್ಬಳ ಜೊತೆನೇ ರಾಮ್ ಇರ್ತಾರ? ಮುಂದೆ ಈ ಧಾರಾವಾಹಿ ಯಾವೆಲ್ಲ ತಿರುವುಗಳೊಂದಿಗೆ ಸಾಗುತ್ತೆ ಅನ್ನೋದನ್ನು ನಾನು ಪ್ರತಿಯೊಂದನ್ನು ಇಂಚಿಂಚಾಗಿ ಟಿವಿಗಿಂತ ಮುಂಚೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗಿಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ವಿಡಿಯೋ ಒಂದಿಗೆ ಮತ್ತೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.